ಶಾಸಕರ ಜೊತೆಗೆ Surjewala one to one meeting ಅನ್ನ ಮಾಡ್ತಾ ಇದ್ದಾರೆ. ಶಾಸಕರಿಂದ ಅಧಿಕಾರಿಗಳ ಮೇಲೆ ಆರೋಪದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಜೊತೆಗೆ ಇಲಾಖಾವಾರು ಸಭೆಗೆ ಇದೀಗ ಸಿಎಂ ಮುಂದಾಗಿದ್ದಾರೆ. ನೋಡಿ, ಶಾಸಕರಿಂದ ಅಧಿಕಾರಿಗಳ ಮೇಲೆ ಆರೋಪ ಕೇಳಿಬಂದಿದೆ. ಈ ಕಾರಣಕ್ಕಾಗಿ ಸಿಎಂ ಇದೀಗ ಇಲಾಖಾವಾರು ಮೀಟಿಂಗಿಗೆ ಮುಂದಾಗ್ತಾ ಇರುವಂತದ್ದು. ಕಾರ್ಯದರ್ಶಿಗಳ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ನಡೆಸ್ತಾರೆ. ಇವತ್ತು ಬೆಳಗ್ಗೆ ಹನ್ನೊಂದರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಸಿಎಂ ಸಭೆಯನ್ನ ಮಾಡ್ತಾರೆ. ಸಮಾಜ ಕಲ್ಯಾಣ ಇಲಾಖೆ, ಯುವಜನ ಮತ್ತು ಕ್ರೀಡಾ ಇಲಾಖೆ, ಆರ್ಥಿಕ ಇಲಾಖೆ, ಗೃಹ ಇಲಾಖೆ ಕಾರ್ಯದರ್ಶಿಗಳ ಜೊತೆಗೆ ಸಭೆಯನ್ನ ಮಾಡಲಿದ್ದಾರೆ. ನೋಡಿ, ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಸಾಕಷ್ಟು ಅಸಮಾಧಾನವನ್ನ ಹೊರಹಾಕಿದ್ರು. ಈ ಅಸಮಾಧಾನಗಳಲ್ಲಿ ಸಚಿವರುಗಳ ಮೇಲೂ ಅಸಮಾಧಾನ ಇತ್ತು, ಕೆಲವೊಂದಷ್ಟು ಅಧಿಕಾರಿಗಳ ಮೇಲೂ ಕೂಡ ಅಸಮಾಧಾನ ಅನ್ನೋದಿತ್ತು. ನಾವು ಹೋಗಿ ಯಾವ್ದಾದ್ರು ಕೆಲಸ ಆಗ್ಬೇಕು ಅಥವಾ ಅನುದಾನ ಬಿಡುಗಡೆ ಆಗ್ಬೇಕು, ಯಾವ್ದಾದ್ರು ಅಭಿವೃದ್ಧಿ ಕಾರ್ಯಗಳ ಆಗ್ಬೇಕು, ಫಂಡ್ ರಿಲೀಸ್ ಮಾಡಿ ಅಥವಾ ಯಾವ ಯೋಜನೆ ಇದೆ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳ್ತು ಅಂತಂದ್ರೆ ನಮಗೆ ಉತ್ತರನೇ ಕೊಡಲ್ಲ. ಈ ಅಸಮಾಧಾನ ಕಾಂಗ್ರೆಸ್ ಶಾಸಕರನ್ನ ಇನ್ನಿಲ್ಲದಂತೆ ಬೇಸರ ಮಾಡಿತ್ತು. ಆ ಕಾರಣಕ್ಕಾಗಿ ಅವರು ಪಕ್ಷದ ವಿರುದ್ಧ ಅಸಮಾಧಾನಿತರಾಗಿ ಮಾತಾಡ್ತಾ ಇದ್ರು. ಈಗ ಸುರ್ಜೇವಾಲಾ ಅವರು one to one face to face meeting ಮಾಡಿದಾರಲ್ಲ, ಬಹುತೇಕ ಮಂದಿ ಇದನ್ನೇ ಆರೋಪಿಸಿದ್ದಾರೆ. ಹಾಗಾಗಿ ಸುರ್ಜೇವಾಲಾ ಅವರು ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ತಿಳಿಸಿದ್ದಾರೆ, ಹೀಗೀಗ ಪರಿಸ್ಥಿತಿ ಇದೆ, ಇದ್ರಲ್ಲಿ ಬದಲಾವಣೆ ಆಗ್ಬೇಕು, ನಾವ್ ಇದಕ್ಕೆ ಸಲಹೆಗಳನ್ನ ಕೊಡಬೇಕು, ಸೂಚನೆಗಳನ್ನ ಕೊಡಬೇಕು, ಇದನ್ನ ಮೊದ್ಲಿಗೆ ಸರಿ ಮಾಡಬೇಕು ಅಂತ. ಈ ಹಿಂದೆ ಆದಂಥ ಮೀಟಿಂಗ್ನಲ್ಲಿ ಏನೆಲ್ಲ ಆಗಿತ್ತೋ ಆ ಎಲ್ಲ ವಿಚಾರವನ್ನ ಹೈಕಮಾಂಡಿಗೆ ತಿಳಿಸಿದ್ದಾರೆ. ಈಗ ಮತ್ತೆ ಮೀಟಿಂಗ್ ಮಾಡ್ತಾ ಇದ್ದಾರೆ ಇವತ್ತು ಕೂಡ. ಸೊ ಹೈಕಮಾಂಡ್ಗೆ ಈ ವಿಚಾರ ಮುಟ್ತಾ ಇದ್ದ ಹಾಗೇನೆ ಸಿಎಂ ಅವರಿಗೆ ಒಂದು ಮಾರ್ಗದರ್ಶನ ಕೊಟ್ಟಿರ್ತಾರೆ. ನೋಡಿ, ಬಹುತೇಕ ಶಾಸಕರುಗಳಿಗೆ ಅಸಮಾಧಾನ ಇರೋದೇ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಜೊತೆಗೆ ನಮಗೆ ಸಚಿವರುಗಳು ಮತ್ತು ಅಧಿಕಾರಿಗಳು ಕರೆಕ್ಟಾಗಿ ನಮಗೆ ಉತ್ತರವನ್ನ ಕೊಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ, ನಾವೇನೇ ಹೇಳ್ಕೊಳ್ಬೇಕು ಅಂತ ಹೋದ್ರೂ ಅವರು ಪ್ರತಿಕ್ರಿಯೆ ಅನ್ನೋದೇ ಕೊಡ್ತಾ ಇಲ್ಲ, ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ತಾತ್ಸಾರ ಮಾಡ್ತಾ ಇದ್ದಾರೆ, ಇದು ನಮಗೆ ಬೇಜಾರಾಗಿದೆ ಅಂತ. ಹಾಗಾಗಿ ಇದನ್ನು ಶಮನ ಮಾಡಲೇಬೇಕು. ಸಿ ಎಂ ಮೊನ್ನೆ ದೆಹಲಿಗೆ ಹೋದಾಗ್ಲೂ ಕೂಡ ಹೈಕಮಾಂಡ್ ನಾಯಕರಿಗೆ ಇದನ್ನೇ ಹೇಳಿ ಬಂದಿದ್ದು, ನಾನೆಲ್ಲ ಸರಿ ಮಾಡ್ತೀನಿ, ನಾನು ಮಾತಾಡ್ತೀನಿ, ಎಲ್ಲವೂ ಸರಿ ಹೋಗುತ್ತೆ ಅಂತ. ಸೊ ಈಗ ಆ ಕೆಲಸಕ್ಕೆ ಇದೀಗ ಸಿ ಎಂ ಮುಂದಾಗ್ತಾ ಇರೋದು. ಇವತ್ತು ಮೀಟಿಂಗ್ ಇದೆ, ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಮೀಟಿಂಗನ್ನು ಇಟ್ಕೊಳ್ಳಲಾಗಿದೆ. ಅಧಿಕಾರಿಗಳು, ಇಲಾಖಾವಾರು ಕಾರ್ಯದರ್ಶಿಗಳು ಎಲ್ಲರೂ ಅವ್ರವ್ರ ಸಮಸ್ಯೆಗಳೇನು, ಯಾಕಿಷ್ಟು ಗೊಂದಲ ಉಂಟಾಯ್ತು, ಯಾಕೆ ಅಸಮಾಧಾನ ಉಂಟಾಯ್ತು, ಎಲ್ಲದಕ್ಕೂ ಉತ್ತರ ಕೊಡಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಶಾಸಕರುಗಳು ಸಚಿವರುಗಳ ಮೇಲೆ, ಅಧಿಕಾರಿಗಳ ಮೇಲೆ ಆರೋಪವನ್ನ ಹೊರಿಸಿದ್ರು. ಸಿಎಂ ಈಗ ಆಕ್ಟಿವ್ ಆಗ್ತಾ ಇದ್ದಾರೆ, ಇವತ್ತು ಮೀಟಿಂಗ್ ಕರೆದಿದ್ದಾರೆ ಇಲಾಖಾವಾರು. ಈ ಮೀಟಿಂಗ್ ಎಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ?
ನೀತಿ, ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ ನಡೆಯಲಿದೆ. ಹಲವು ಇಲಾಖೆಗಳ ಅಧಿಕಾರಿಗಳ ಜೊತೆ ಇವತ್ತು ಆ ಸಿಎಂ ಸಿದ್ದರಾಮಯ್ಯನವರು ಮಹತ್ವದ ಒಂದು ಸಭೆಯನ್ನು ನಡೆಸ್ತಾ ಇದ್ದಾರೆ. ಇಲಾಖಾವಾರು ಪ್ರಗತಿ ಪರಿಶೀಲನಾ ಸಭೆ ಸೇರಿದಂತೆ ಇಲಾಖಾವಾರು ಯಾವ ಎಷ್ಟರ ಮಟ್ಟಿಗೆ ಕೆಲಸಗಳು ಆಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳಿಗೆ ಆಗ್ತಾ ಇದೆ, ಯಾವ ಯಾವ ಹಂತದಲ್ಲಿ ಕೆಲಸಗಳ ಅಭಿವೃದ್ಧಿ ಕಾರ್ಯಗಳಿವೆ ಎಂಬ ಮಾಹಿತಿಯನ್ನ ಪಡೆಯೋದಕ್ಕೆ ಜೊತೆಗೆ ಆ ಇಲಾಖೆ ಸಚಿವ ಸಂಪುಟ ಸಚಿವರಿಂದ ಬಂದಂತಹ ಇಲಾಖಾವಾರು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಯೋಜನೆಗಳಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ದೊರಕಬೇಕಾಗಿದೆ ಎಂಬ ಮಾಹಿತಿಯನ್ನ ಇವತ್ತು ಖುದ್ದು ಆ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಿಗಳ ಜೊತೆ ಮಾಹಿತಿ ಪಡೆಯಲಿದ್ದಾರೆ. ಜೊತೆಗೆ ಆ ಇಲಾಖೆವಾರು ಒಂದಿಷ್ಟು ಅಸಮಾಧಾನಗಳು, ಶಾಸಕರಿಗೆ ಇರುವಂತಹ ಅಸಮಾಧಾನಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಆ ಚರ್ಚೆಯನ್ನ ನಡೆಸುವ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಈ ಹಿಂದೆ ಆ ಶಾಸಕರ ಒಂದು ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿದೆ. ಅಂದ್ರೆ ಆ ಏನು ಅಧಿಕಾರಿಗಳ ವಿಚಾರಕ್ಕೆ ಸಂಬಂಧ ಕಾರ್ಯವೈಖರಿಗೆ ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಭಿನ್ನ ಅಸಮಾಧಾನಗಳು ಕೂಡ ದಿನೇ ದಿನ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಲಾಖಾವಾರು ಒಂದು ಪರಿಶೀಲನಾ ಸಭೆ ಜೊತೆಗೆ ಶಾಸಕರ ಅಸಮಾಧಾನದ ವಿಚಾರಗಳು ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುವ ಸಾಧ್ಯತೆಗಳು ಇದೆ. ಇವತ್ತು ಬೆಳಗ್ಗೆ ಹನ್ನೊಂದರಿಂದ ಒಂದಾದ ಮೇಲೆ ಒಂದು ಇಲಾಖೆಗಳಂತೆ ಇಲಾಖೆಗಳನ್ನ ಸಭೆ ಇಲಾಖೆಗಳ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನು ನಡೆಸ್ತಾರೆ. ಪ್ರಮುಖವಾಗಿ ಆ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಯುವಜನ ಕ್ರೀಡಾ ಕ್ರೀಡಾ ಇಲಾಖೆ ಸೇರಿದಂತೆ ಆರ್ಥಿಕ ಇಲಾಖೆ ಹಾಗೂ ಗೃಹ ಇಲಾಖೆಯ ಕಾರ್ಯದರ್ಶಿಗಳ ಜೊತೆ ಇವತ್ತು ಸಿಎಂ ಮಹತ್ವದ ಸಭೆ ನಡೆಸ್ತಾ ಇದ್ದಾರೆ. ಒಂದು ಇಲಾಖಾವಾರು ಕೆಲಸಗಳು ಅಭಿವೃದ್ಧಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ, ಮತ್ತೊಂದು ಶಾಸಕರ ಒಂದು ಅಸಮಾಧಾನ ಅಂದ್ರೆ ಕಾರ್ಯವೈಖರಿಯ ಅಸಮಾಧಾನಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನು ಕೊಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.